ಹಾಗೆ ಅಥವಾ ವಿಚಾರಗಳನ್ನು ಕೇಳ್ಪಟ್ಟ ಹಾಗೆ ಅದು ಕೇಂದ್ರದಾಗಿ ಇರುವಂತ ಒಂದು ಟೈಗರ್ ಕಾರಿಡಾರ್ ಅನ್ನುವಂಥ ವಿಚಾರವನ್ನ ಹಲವಾರು ಬಾರಿ ಪ್ರಸ್ತಾಪ ಮಾಡಿದನ್ನ ಕೇಳಿವಿ ಮಾನ್ಯ ಸಭಾಧ್ಯಕ್ಷರು. ಅದನ್ನ ದಯಮಾಡಿ ಇಲ್ಲಿರುವಂತ ತಮ್ಮ ಮುಖಾಂತರವಾಗಿ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದಲ್ಲೂ ಸತ ಒತ್ತಾಯ ಮಾಡೋದೇನಂದ್ರೆ, ಆ ಟೈಗರ್ ಕಾರಿಡಾರ್ ಇಂದ ಏನು ಎನ್ ಒ ಸಿ ಬರ್ಬೇಕಾಗೈತಿ ಅದನ್ನ ಕೊಡುವಂತ ಕೆಲಸ ಅದು ಆದಷ್ಟು ಜಲ್ದಿ ಆಗ್ಲಿ ಅಂತ ಈ ಸಂದರ್ಭದಾಗ ಕೇಳ್ಕೊಂಡು, ಅದರ ಜೊತೆಗೆ ನಮ್ಮ ಮಲಪ್ರಭಾ ನದಿಗೆ ಹತ್ಕೊಂಡಿರುವಂತ ಹಳ್ಳಿಗಳಿಗೆ ಹಲವಾರು ಬಾರಿ ಪ್ರವಾಹಗಳಿಂದಾಗಿ ಬಹಳ ಹಾನಿ, ಬೆಳೆ ಹಾನಿ ಆಗಿರೋದಾಗಿರ್ಲಿ ಅಥವಾ ಊರುಗಳಿಗೆ ನೀರು ಹೋಗುವಂತದ್ದು ಸತ ಹಲವಾರು ಸಂದರ್ಭದಾಗ ಆಗಿದೆ ಮಾನ್ಯ ಸಭಾಧ್ಯಕ್ಷರೇ. ಅದಕ್ಕೆ ಬಹಳ ಮುಖ್ಯವಾಗಿ ನಮ್ಗೆ ಗಮನ ಹರಿ ಗಮನ ಹರಿಸ್ಬೇಕಾದಂತ ವಿಚಾರ ಏನಪ್ಪಾ ಅಂತಂದ್ರೆ, ಅಲ್ಲಿರುವಂತ ನದಿಯ ಪಾತ್ರವನ್ನ ಏನು ಒತ್ತುವರಿ ಆಗಿದಾವ್ ಅವನ್ನೆಲ್ಲ ಸ್ವಲ್ಪ ಅಗಲೀಕರಣ ಮಾಡ್ಕೊಂಡ್ರೆ ಅದೆಲ್ಲೋ ಒಂದ್ ಕಡೆ ಆ ಆ ಪ್ರವಾಹಕ್ಕೆ ಒಳಪಡುವಂತ ರೈತರಿಗೆ ತೊಂದರೆ ಆಗುವಂತ ಏನು ಸಂದರ್ಭಗಳು ಬರ್ತಾವೋ ಅವೆಲ್ಲ ಒಂದ್ ಕಡೆ ಕಡಿಮೆ ಮಾಡ್ಬೋದು ಅನ್ನುವಂತ ವಿಚಾರವನ್ನ ಈ ಸಂದರ್ಭದಾಗ ವ್ಯಕ್ತಪಡಿಸಿ ಮಾನ್ಯ ಸಭಾಧ್ಯಕ್ಷರು, ಬಹಳ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಪ್ರವಾಸೋದ್ಯಮದ ವಿಚಾರವಾಗಿ ನಾವು ಹಲವಾರು ಸಂದರ್ಭದಾಗ ನಾವು ಮನವಿಯನ್ನ ಮಾಡ್ಕೊಂಡಂತದ್ದು ಇದೆ. ಮಾನ್ಯ ಸಭಾಧ್ಯಕ್ಷರು, ಇವತ್ತು ಸದನದಲ್ಲಿ ಒಬ್ರು ಹಿರಿಯರು ಆ ನಾವು ಅವರು ಮಾತಾಡುವಂತ ಸಂದರ್ಭದಾಗ ಕೇಳಿದ್ವಿ ಇಮ್ಮಡಿ ಪುಲಿಕೇಶಿ ವಿಚಾರವಾಗಿ ಎಲ್ಲ ಚಾಲುಕ್ಯ ಪ್ರಾಧಿಕಾರಕ್ಕೆ ಹಲವಾರು ರೀತಿಯಾದಂತ ಒಂದು ಅವಕಾಶಗಳನ್ನ ನಮಗೆ ಕಲ್ಪಿಸಿಕೊಟ್ಟಿದೆ ಈ ಸರ್ಕಾರದಲ್ಲಿರುವಂತ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರು. ಹಾಗಾಗಿ ನಾನು ಆ ಪ್ರಾಧಿಕಾರದಿಂದ ಏನು ನಮ್ಮ ಬಾದಾಮಿ ಮತ್ತು ಚಾ ಮತ್ತು ಅಲ್ಲಿರುವಂತ ಪಟ್ಟದಕಲ್ಲಾಗಿರ್ಬೋದು, ಐಹೊಳೆ ಆಗಿರ್ಬೋದು, ಬನಶಂಕರಿ, ಶಿವಯೋಗ ಮಂದಿರ ಮತ್ತು ಇನ್ನುಳಿದ ಮಾಕುಟ್ ಅನ್ನುವಂತ ಏನು ಸ್ಥಳಗಳಿದಾವು ಅವು ಪ್ರವಾಸೋದ್ಯಮಕ್ಕೆ ಬಹಳ ಒಂದು ಉತ್ತೇಜನ ಕೊಡುವಂತದ್ದಾಗಿದೆ. ಅವನ್ನ ಒಂದು ಕ್ಲಸ್ಟರ್ ಆಗಿ ಮಾಡಿಕೊಂಡು ಅದನ್ನ ಎಲ್ಲೋ ಒಂದು ಕಡೆ ನಾವು ಅದನ್ನ ಅಭಿವೃದ್ಧಿ ಪಡಿಸಿದ್ದಾತು ಅಂದ್ರೆ ಅಲ್ಲಿರುವಂತ ನಮ್ಮ ಹಳ್ಳಿಗಾಡದಾಗಿರುವಂತ ಎಲ್ಲಾ ಯುವಕರಿಗಾಗಿರ್ಬೋದು, ಸಣ್ಣ ಸಣ್ಣ ಕುಟುಂಬದವರಿಗಾಗಿರ್ಬೋದು ಅಥವಾ ಇನ್ನೂ ಬೇರೆ ರೀತಿಯಾದಂತ ಅವಕಾಶಗಳನ್ನ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ನಾವು ಕೊಡಬಹುದು ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ವ್ಯಕ್ತಪಡಿಸಿ ಮಾನ್ಯ ಸಭಾಧ್ಯಕ್ಷರೇ, ಒಂದು ತಮ್ಮ ಗಮನಕ್ಕೆ ಇಡುವಂತದ್ದು ಅಂತಂದ್ರೆ ನಮ್ಮ ಕೆರೂರು ಏತ ನೀರಾವರಿ ಅನ್ನುವಂಥದ್ದು ಅದು ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿನ ತಾ ನಮ್ಮ ಗೌರವಾನ್ವಿತ ತಾಲೂಕಿನ ಗೌರವಾನ್ವಿತ ಶಾಸಕರಾದಂತ ಸಂದರ್ಭದಲ್ಲಿ ಅವರು ಆ ಕೆಲಸಕ್ಕೆ ಕೈ ಹಾಕಿ ಮತ್ತು ಅದನ್ನ ಚಾಲನೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಅದು ಬಹಳ ಯಶಸ್ಸಾಗುವಂತ ಕೆಲಸ ಐತಿ. ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸಾವಿರ ಹೆಕ್ಟೇರ್ ಭೂಮಿಗೆ ಅಂದ್ರೆ ರೈತರಿಗೆ ಒಳ್ಳೆ ಆಗೋದು, ಒಳ್ಳೆ ರೀತಿಯಾದಂತ ಸೌಲಭ್ಯವನ್ನು ಒದಗಿಸುವಂತ ಕಾರ್ಯಕ್ರಮ. ಹಾಗಾಗಿ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂತ ನಮ್ಮ ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಅದನ್ನ ಆದಷ್ಟು ನೆರವೇರಿಸಿಕೊಟ್ರೆ ಬಹಳ ಒಳ್ಳೆಯದು ಅನ್ನುವಂಥ ಮಾತನ್ನ ಈ ಸಂದರ್ಭ ವ್ಯಕ್ತಪಡಿಸಿ, ಕೊನೆಯದಾಗಿ ಬಾಗಲಕೋಟೆಯಲ್ಲಿರುವಂತ ಏನು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಐತಿ, ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಒಂದು ಸಣ್ಣ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡೋದೇನಂದ್ರ, ಈಗಾಗಲೇ ನಮ್ಮ ಪಿ ಜಿ ಸೆಂಟರ್ಸ್ ಮತ್ತು ರಿಸರ್ಚ್ ಸೆಂಟರ್ಸ್ ಏನಿದಾವೆ ಆ ಯೂನಿವರ್ಸಿಟಿ ವ್ಯಾಪ್ತಿ ಒಳಗಿರುವಂತದ್ದು, ಅದು ಎಲ್ಲೋ ಒಂದು ಕಡೆ ಬೇರೆ ಒಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಹೊಸದು ಮಾಡಿ ಅಲ್ಲಿ ಇರುವಂತ ಪಿ ಜಿ ಸೆಂಟರ್ ಮತ್ತು ರಿಸರ್ಚ್ ಸೆಂಟರ್ಸ್ ಅನ್ನ ಅದಕ್ಕೆ ಮರ್ಜ್ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ನಮ್ಮ ಜಿಲ್ಲೆಯ ಗೌರವಾನ್ವಿತ ಸಚಿವರು ಆರ್ ಬಿ ತಿಮ್ಮಾಪುರ ಸಾಹೇಬರು ಮತ್ತು ಇನ್ನುಳಿದಂತ ಗೌರವಾನ್ವಿತ ಶಾಸಕರು ಎಲ್ಲರೂ ಕೂಡ್ಕೊಂಡು, ಜೆ ಟಿ ಪಾಟೀಲ್ ಸಾಹೇಬರು ಮತ್ತು ಎಚ್ ವೈ ಮೇಟಿ ಅವರು ಮತ್ತು ಕಾಶಪ್ಪನವರು ಅವರು ಎಲ್ಲರೂ ಕೂಡ್ಕೊಂಡು ನಾವೆಲ್ಲ ಒಂದು ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೀವಿ.
ಓಕೆ, ಆಯ್ತು ಚಿಮ್ಮನಕಟ್ಟಿ,
ಅದು ಯಾವುದೇ ಕಾರಣಕ್ಕೂ ಅಲ್ಲಿರುವಂತ ಅದಕ್ಕೆ ಒಳಪಡುವಂತ ಪಿ ಜಿ ಸೆಂಟರ್ಸ್ ಮತ್ತು ರಿಸರ್ಚ್ ಸೆಂಟರ್ಸ್ ಅನ್ನ ಬೇರೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಮರ್ಜ್ ಮಾಡಬಾರ್ದು ಅನ್ನುವಂಥದ್ದು ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ಅಲ್ಲಿರುವಂತದ್ದು ವಿಶ್ವವಿಖ್ಯಾತವನ್ನ ಪಡೆದಂತ ಸಹ ಒಂದು ವಿಶ್ವವಿದ್ಯಾಲಯ ಆಗೈತೆ.
ಆಯ್ತು.
ಅದರ ಸ್ಪೆಷಲೈಸೇಷನ್ಸ್ ಅದಾವು, ಪೇಟೆಂಟ್ಸ್ ಅದಾವು, ಹಲವಾರು ಯುವಕರೆಲ್ಲ ಬೇರೆ ದೇಶಕ್ಕೆ ಹೋಗಿ ಕಾನ್ಫರೆನ್ಸಸ್ ಅನ್ನ ಅಟೆಂಡ್ ಮಾಡಿ ಬರುವಂತದ್ದು ಆಗಿರುವಂತದ್ದು. ಯಾಕಂದ್ರೆ ಬಡವ್ರ ಮಕ್ಕಳು ಆ ಮಟ್ಟಕ್ಕೆ ಬೆಳೆಯತ್ತಾರ ಅಂದ್ರೆ ಆ ವಿಶ್ವವಿದ್ಯಾಲಯ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟಕ್ಕೆ ಐತಿ ಅನ್ನೋದು ನಾವು ಗಮನಿಸ್ಬೇಕಾಗತ್ತೆ.
ಒಂದು ವಿಶ್ವವಿದ್ಯಾಲಯದ ಐದು ನಿಮಿಷ ಅದೇ ಮಾತಾಡ್ತೀರಿ, ಏನ್ ಆಗ್ಬೇಕು ಹೇಳಿಯಪ್ಪ ವಿಶ್ವವಿದ್ಯಾಲಯದಲ್ಲಿ.
ಹಾಗಾಗಿ ಇದೊಂದು ತಮ್ಮ ಹತ್ರ ವಿನಂತಿ ಮಾಡಿಕೊಂಡು ಮತ್ತೆ ಈ ಒಂದು ಸಂದರ್ಭದಾಗ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಗೆ ಒಂದ್ಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರ.
ಈಗ ಡಿ ಆರ್ ಪಾಟೀಲ್.